ಹುಡ್ಗುರ್ ಜೊತೆ ಆಡಕ್ ಹೋಗೋಣ ಅಂದ್ರೆ ಈ ಅಜ್ಜಿ ಅಮ್ಮ ಟಿಫನ್ ಮಾಡ್ಕೊಂಡ್ ಬರ್ತೈತೆ, ಇಲ್ಲೇ ಕುತ್ಕೊಂಡಿರು, ಕುತ್ಕೊಂಡು ಅಮ್ಮ ಬಂದಾದ್ಮೇಲೆ ರಂಗಮ್ಮನು ಅಜ್ಜಿ ಹೋದ್ರು ಅಂತ ಹೇಳು ಅಂತ ಹೇಳಕ್ ಹೇಳೈತೆ. ಯಾಕೋ ಇವಜ್ಜಿ ಹಿಂಗಾಗ್ತೈತೆ. ಇವಜ್ಜಿನೇ ಕುತ್ಕೊಂಡಿದ್ರೆ ಏನಾಗ್ತಿತ್ತು? ಅದು ಯಾಕೆ ಎಲ್ಲಟ್ಕೆ ಎಲ್ಲಟ್ಕೆ ಅಂತಿತ್ತು. ಯಾರ ಮನೆಯಲ್ಲ ಹೋಗಿ ಎಲ್ಲಟ್ಕೆ ಇಸ್ಕೊ ಬರ್ಬೇಕಂತೆ, ಅದಕ್ಕೆ ನಾನು ಇಲ್ಲೇ ಕೂತಿರ್ಬೇಕಂತೆ. ಇವಮ್ಮ ಟಿಫನ್ ಮಾಡ್ಕೊಂಡು ಇನ್ನ ಎಷ್ಟೊತ್ತು ಬರ್ತೈತೋ ಏನೋ. ನಾನೇನು ಕುತ್ಕೊತಿರ್ಲಿಲ್ಲ. ಸಂಜೆ ತಾತ ಬಂದಾದ್ಮೇಲೆ ಜೋಕಾಲಿ ಕಟ್ಟಿಸ್ಕೊಡ್ತೀನಿ ಅಂತ ಹೇಳೈತೆ, ಅದಕ್ಕೆ ಕುತ್ಕೊಂಡಿದ್ದೀನಿ. ಇಲ್ಲಾಂದ್ರೆ ಯಾರು ಕುತ್ಕೊಂತಿದ್ರು? ಆ ಪುಟ್ಟಿ ಅಲ್ಲಿರೋ ಜೋಕಾಲಿಗೆ ನಂದು ನಾನು ಕಟ್ಟಿಸ್ಕೊಂಡಿರೋದು ಅಂತ ಚೀಟ್ಕೆ ಮಾಡ್ತಾಳೆ. ಇವಮ್ಮ ಬೇರೆ ಬೇಗ ಬರಲಿಲ್ಲ.
ಕೃಷ್ಣ, ಮನೆ ಕೆಲಸ ಎಲ್ಲ ಮಾಡೋಷ್ಟು ಸಾಕಾಯ್ತಪ್ಪ. ಇವಾಗ ಬಟ್ಟೆ ಒಂದು ಒಕ್ಕ ಬಂದು ಸ್ವಲ್ಪ ಹೊತ್ತು ಮಲ್ಕೊಬಿಡ್ಬೇಕು. ಅಯ್ಯೋ, ಇಲ್ಲೇ ಇರ್ತೀನಿ ಅಂತ ಹೇಳಿದ್ರಲ್ಲ, ಎಲ್ಲೋದ್ರು? ಪಾಪ, ಪಾಪ, ಕೇಳಿಸ್ತಾ ಇಲ್ವೇನೋ? ಪಾಪ, ಯಾಕೋ ಕೋಪ ಮಾಡ್ಕೊಂಡು ಹ್ಮ್ ಅಂತ ಕೂತಿದ್ಯಾ ಪಾಪ?
ಅಯ್ಯೋ, ಕೇಳಿಸ್ತೈತೆ ಬಾರಮ್ಮ, ನಿನ್ನೆ ಕಾಯ್ಕೊಂಡು ಕೂತಿದ್ದೀನಿ ಅವಾಗಿಂದ.
ಯಾಕೋ ನನ್ನನ್ನು ಕಾಯ್ತಾ ಇದ್ದೆ? ಅಜ್ಜಿ ಕುತ್ಕೊಂಡಿದ್ರಲ್ಲ, ಎಲ್ಲಿ ರಂಗಮ್ಮಜ್ಜಿನೂ ಅಜ್ಜಿ ಎಲ್ಲೋದ್ರು? ನಾನು ಟಿಫನ್ ಮಾಡ್ಕೊಂಡು ಬರ್ತೀನಿ, ಇಲ್ಲೇ ಕೂತಿರ್ರಿ, ಬಟ್ಟೆ ಒಗ್ಯಕ್ಕೆ ಹೋಗೋಣ ಅಂತ ಹೇಳಿದ್ದೀನಿ. ಹಾಗೆ ಎಲ್ಲೋ ಹೋಗ್ಬಿಟ್ಟವ್ರೆ. ನಿಂಗೆ ಹೇಳ್ಬಿಟ್ಟು ಹೋದ್ರ ಅವರೆಲ್ಲನೂ? ಹೋಗಿದ್ದೀನಿ ನೋಡ್ದಾ?
ಹ್ಞೂ ಕಣಮ್ಮ, ನಿನ್ನೆ ಕಾಯ್ಕೊಂಡು ಕೂತಿದ್ದೆ. ನೀನ್ ನೋಡ್ರೆ ಎಷ್ಟೊತ್ತಾದ್ರು ಬರಲೇ ಇಲ್ಲ. ನಾನು ಇನ್ನೊಂದು ಸ್ವಲ್ಪ ಹೊತ್ತು ನೋಡ್ಬಿಟ್ಟು ಆಟ ಆಡಕ್ ಹೋಗ್ಬಿಡ್ತಿದ್ದೆ. ಅಜ್ಜಿನೂ ಮತ್ತೆ ರಂಗಮ್ಮಜ್ಜಿ ಹಂಗೆ ಜೊತೆಲಿ ಎಲ್ಲ ಹೋದ್ರು. ನೀನು ಹಂಗೆ ಹೋಗ್ಬೇಕಂತೆ ಆ ಕೆರೆ ಹತ್ರಕ್ಕೆ, ಅದ್ಯಾವುದೋ ಐತಂತಲ್ಲ ಕೆಳಗಡೆ ಇರೋದು ಕೆರೆ, ಅಲ್ಲಿಗೆ ಹೋಗ್ಬೇಕಂತೆ. ಅಲ್ಲಿ ರಂಗಮ್ಮಜ್ಜಿ ಅಲ್ಲೇ ಕೂತಿರ್ತದಂತೆ ಬಟ್ಟೆ ಒಗ್ಯಕ್ಕೆ. ನೀನು ಹೋಗಮ್ಮ ಬೇಗ, ನಾನು ಆಟ ಆಡಕ್ ಹೋಯ್ತೀನಿ.
ಸರಿ ಆಯಿತು. ನೀನು ಅಲ್ಲಿ ಮೊಸಪ್ಪು ಮಾಡಿಬಿಟ್ಟು ಇಟ್ಟಿದ್ದೀನಿ, ಅನ್ನ ಮೊಸಪ್ಪು, ಮತ್ತು ಅಲ್ಲಿ ಚಿಕ್ಕ ಡಬ್ಬದಲ್ಲಿ ತುಪ್ಪ ಐತೆ, ಹಾಕೊಂಡು ತಿನ್ಬಿಟ್ಟು ಆಮೇಲೆ ಆಟ ಆಡೋಕೆ ಹೋಗು. ಏನಾರು ಬಿದ್ದು ಪೆಟ್ಟು ಮಾಡ್ಕೊಂಡು ಬಂದು ಏನಾರು ಅಮ್ಮ ಅಂತ ಅಳು, ನಿನ್ಗೈತೆ. ಮತ್ತೆ ಹೇಳ್ತಿದ್ದೀನಿ, ಪೆಟ್ ಕಿಟ್ ಮಾಡ್ಕೊ ಬರಬಾರ್ದು, ಆಯಿತಾ? ಯಾರ ಹತ್ರನೂ ಜಗಳ ಮಾಡ್ಕೊ ಬರಬೇಡ, ಹೋಗು, ನಾನು ಹೋಗ್ತೀನಿ. ಈ ಯಶೋಧ ಬರ್ತೀನಿ ಅಂತ ಹೇಳಿ ಎಷ್ಟೊತ್ತಾಯಿತು. ನನಗೂ ಪಾಪ ಅರ್ಧ ದಾರಿಗೆ ಹೋಗ್ಬಿಟ್ರೆ ಭಯ ಪಟ್ಕೊಂತಾಳೆ ಅಂದ್ಬಿಟ್ಟು ಇಲ್ಲೇ ಕೂತಿದ್ದೀನಿ, ಬರಲೇ ಇಲ್ಲ. ಹಂಗೊಯ್ತಾ ಇರೋಣ, ಬರ್ತಾಳೇನೋ. ಅಕ್ಕೋ, ಅಕ್ಕೋ, ರಂಗಕ್ಕೋ, ರಂಗಕ್ಕೋ, ನಿನ್ಕೋ, ಬರ್ತಾ ಇದ್ದೀನಿ ನಾನು, ನಿನ್ಕೋ. ಯಾರು ಹಂಗೋಗ್ತಾರೆ, ನಾನು ಬರ್ತಾ ಇದ್ದೀನಿ, ನಾನು ಬರ್ತಾ ಇದ್ದೀನಿ ಅಂತ? ಏನಾರು ದೆವ್ವ ಗಿವ್ವ ಇರಬೇಕಾ? <laughs> ಯಾವ ದೇವನೂ ಇಲ್ಲ, ಏನೂ ಇಲ್ಲ, ನಾನೇ ಕರೆದಿದ್ದಕ್ಕ, ಕೇಳಿಸ್ಲಿಲ್ವಾ ನಿಮಗೆ? ಯಪ್ಪ, ಜೀವನೇ ಬಾಯಿಗೆ ಬಂದಂಗಾಗಿತ್ತು. ನಾನು ಯಶೋಧ ಅಂತ ಕರಿಬೇಕು ತಾನೇ? ನನಗೆ ಬಾಯಿಗೆ ಬಂದಂಗಾಗಿತ್ತು ಜೀವ. ಯಪ್ಪ, ಇಲ್ಲಿ ಬೇರೆ ಜನ ಯಾರೂ ಇಲ್ವಲ್ಲ, ಪ್ರಶಾಂತವಾಗಿ ಬೇರೆ ಐತೆ, ಅದಕ್ಕೆ ಭಯ ಆಯ್ತೈತೆ. ಬಾ ಹೋಗೋಣ, ಬೇಗ ಬೇಗ ಹೋಗ್ತಾಕ ಬರೋಣ. ಬಿಸಿಲು ಜಾಸ್ತಿ ಆದರೆ ಆಮೇಲೆ ಆಗಲ್ಲ. ಅಕ್ಕ, ಅದು ಸರಿ, ನಮ್ಮ ಅತ್ತೆ ಎಲ್ಲೋಯ್ತು? ನಿಮ್ಮ ಜೊತೆ ಬತ್ತಂತೆ ಮಂಚ ಹಂಗಂತ.
ಹ್ಞೂ, ಬತ್ತು. ನಾನೆಲ್ಲೋ ಕೆರೆ ಹತ್ರಕ್ಕೆ ಬರ್ತದೇನೋ, ನಿಂಗೆ ಏನಾದ್ರು ರಗ್ಗೆಲ್ಲ ಅವೆಲ್ಲ ಏನಾದ್ರು ಒಕ್ಕೊಡೋಕ್ಕೆ ಅನ್ಕೊಂಡೆ. ಆಮೇಲೆ ಅಲ್ಲಿವರೆಗೂ ಬಂದ್ಬಿಟ್ಟು ಆಮೇಲೆ ಎರಡು ಕೇಸ್ಕೊ ಬರೋಕೆ ಹೋಯ್ತೀನಿ, ನೀನು ಹೋಗು ಬತ್ತಾಳೆ, ನಾನು ಅಲ್ಲಿ ಮಂಜುನಿಗೆ ಹೇಳಿದ್ದೀನಿ ಅಂತು. ಸರಿ ಅಂದ್ಬಿಟ್ಟು ಬಂದೆ. ನೀರು ನೋಡು ಎಷ್ಟು ಚೆನ್ನಾಗವೆ, ಆದರೆ ಇಲ್ಲಿ ಒಗ್ಗೆ ಕಲ್ಲೇ ಇಲ್ಲ.
ಇಲ್ಲಿ ಕಲ್ ಚೆನ್ನಾಗವಲ್ವೇನಕ್ಕ? ಇಲ್ಲೇ ಕುತ್ಕೊಂಡು ಹೋಗ್ಯನಾ?
ಏ, ಮುಂದೆ ಎಲ್ಲ ಐಚಮ್ಮ, ಇನ್ನು ಮುಂದೆ ಹೋದ್ರೆಲ್ಲ ಬಾರಿ ಕಲ್ಲೆಲ್ಲ ಪಾಚಿ ಕಟ್ಕೊಬಿಟ್ಟವೆ, ಚೆನ್ನಾಗಿಲ್ಲ. ಇಲ್ಲೇ ಕೂತ್ಕೊಂಡು ಹೋಗ್ಯನ, ಬಿಸಿಲಾಗೋಯ್ತಿ ತಿನ್ನ. ಬೇಗ ಬೇಗ ಹೋಗಿ ಬಂಡೆ ಮೇಲೆ ಹಾರಾಕ್ಬಿಟ್ಟು ಹೋಗೋಣ.
ಹ್ಞೂ ಬಾಕ, ಸಾಕಾಯ್ತು, ಒಂದು 2 ನಿಮಿಷ ಕೂತ್ಕೊಂಡು ಆಮೇಲೆ ಹೋಗ್ಯನ.
ಏ ಬೇಡಮ್ಮ, ಹೋಗೋದು ಬಿಡು. ಒಗ್ದಾದ್ಮೇಲೆ ಒಂದು 2 ನಿಮಿಷ ಕೂತ್ಕೊಳ್ಳೋಣ, ಇನ್ನೇನು ಕೆಲಸ. ಆಮೇಲೆ ಒಂದು 2 ನಿಮಿಷ ಸ್ವಲ್ಪ ಹೊತ್ತು ಇಲ್ಲೇ ಬಂಡೆ ಮೇಲೆ ಮಲ್ಕೊಂಡು ಆರಾಮಾಗಿ ಆಮೇಲೆ ಬಟ್ಟೆಗಳನ್ನೆಲ್ಲ ಹಂಗೆ ಎತ್ಕೊಂಡು ಹೋಗೋಣ, ನೀರೆಲ್ಲ ಸೋರ್ಕೊಂಡಿರ್ತದೆ.
ಏನು ಅಡುಗೆ ಮಾಡಿದಕ್ಕ?
10 ರೂಪಾಯಿ ಕಂತೆ ಅಂತ ಸೊಪ್ಪು ಬಂದಿತ್ತಂತೆ, ಸೊಪ್ಪು ಸಹ ಹಾಕಿ ಉಪ್ಸಾರು ಮಾಡಿದ್ದು. ಅದಕ್ಕೆ ಅನ್ನ ಮಾಡಿ ಇಟ್ಟು ಬೇಗ ಬಂದೆ. ಇನ್ನು ಬಿಸಿಲಾದ್ರೆ ಆಗಲ್ಲ, ಬೇಗ ಬೇಗ ರಗ್ಗುಳೆಲ್ಲ ಒಣಗಲ್ಲ ಅಂದ್ಬಿಟ್ಟು ಅದಕ್ಕೆ ಬೇಗ ಬಂದೆ ಕಣಮ್ಮ. ಅದು ನೀನೇ ಲೇಟ್ ಮಾಡಿಬಿಟ್ಟೆ.
ಇಲ್ಲ ಕಣಕ್ಕ, ನೀನೇ ನೋಡ್ದಲ್ಲ, ಇನ್ನು ಮಕ್ಕಳೆಲ್ಲ ಮನೆ ತವೇವೇ ಗೋರಿಯಪ್ಪ ಅಂತ ರಜಾ ಕೊಟ್ಬಿಟ್ಟವ್ರು ಬೇರೆ. ಇನ್ನು ಏನಾದರೂ ನಾನು ಅಡುಗೆ ಮಾಡಿಕ್ಕಿಲ್ಲ ಅಂದರೆ ನಮ್ಮ ಅತ್ತೆಗೆ ಟಾರ್ಚರ್ ಕೊಡ್ತಾರೆ. ಅದಕ್ಕೆ ಏನೋ ಒಂದು ಮಾಡ್ಬಿಟ್ಟು ಬರೋಣ ಅಂತ ಮಾಡ್ಬಿಟ್ಟು ಬಂದೆ. ನಾನು ಅದು ಹೆಂಗೆ ಹೆಂಗೆ ಮಾಡಿದ್ನೋ ಮೊಸಪ್ಪು ಮಾಡ್ಬಿಟ್ಟು ಬಂದೆ. ನಮ್ಮ ಅತ್ತೆ ಸೋಸ್ತಿತ್ತಲ್ಲ ಸೊಪ್ಪನ್ನ.
ಹ್ಞೂ, ಅದಕ್ಕೆ ನಾನು ಸುಮ್ಮನದೇ, ಮಕ್ಕಳೆಲ್ಲ ಮನೆ ತವೇವೆ ಪಾಪ, ಅದಕ್ಕೆ ನಾನೇ ನಡ್ಕೊಂಡು ಬರ್ತಾಯಿದ್ದೆ, ಬತ್ತೀಯಾ ನೀನು ಎಲ್ಲ ಮಾಡಿಕ್ಬಿಟ್ಟು ಅಂತ.
ಏನಕ್ಕ ನಿಮ್ಮನೆ ಹಬ್ಬ ಜೋರಾ? ಎಷ್ಟೊಂದು ತಯಾರಿ ಮಾಡ್ಕೊಂತಿದ್ದೀರಾ? ಇಷ್ಟು ಬೇಗ ಬಣ್ಣ ಹೊಡ್ಸ್ಬಿಟ್ಟಿದ್ದೀರಾ, ಇನ್ನೂ ಒಂದು ತಿಂಗಳಿದ್ದಂಗೆನೆ.
ಕಣಮ್ಮ, ಹಬ್ಬ ಹತ್ರ ಬಂದಂಗೆಲ್ಲ ಬಣ್ಣ ಹೊಡಿಯೋರಿಗೆ ಡಿಮ್ಯಾಂಡ್ ಜಾಸ್ತಿ, ಬಣ್ಣ ಹೊಡಿಯೋರು ಸಿಗಲ್ಲ. ಅದಕ್ಕೆ ಬೇಗನೆ ಇವಾಗ ಹೆಂಗಿರು ನಿಮ್ಮ ಮಾವಂಗೆ ಅದೇ ಹುಣ್ಸೆಹಣ್ಣು ಮಾರಿದ್ದು ಸ್ವಲ್ಪ ದುಡ್ಡು ಬಂದಿತ್ತು, ಒಂದು 18,000. ಅದನ್ನು ಇನ್ನು ಬಳಸ್ಕೊಬಿಟ್ರೆ ಇನ್ನು ಬಳಸ್ಕೊಬಿಡ್ತೀವಿ ಏನ್ಕಾರು ಮನೆ ಖರ್ಚಿಗೆ ಅಂದ್ಬಿಟ್ಟು. ಅದಕ್ಕೆ ಇವಾಗೆ ಫ್ರೀಯಾಗಿರ್ತಾರಲ್ಲ ಪೇಂಟವರೆಲ್ಲ, ಇವಾಗ ಕರೆದ್ರೆ ಬರ್ತಾರೆ, ಇನ್ನು ಹಬ್ಬದ ಟೈಮಲ್ಲಿ ಕರೆದ್ರೆ ಬರೋಲ್ಲ ಅಂದ್ಬಿಟ್ಟು ಕರ್ಸು ಹೊಡ್ಸ್ತು.
ಹ್ಞೂ ನೋಡಕ್ಕ, ಒಂದು ತಿಂಗಳಿದ್ದಂಗೆ ಬಣ್ಣ ಎಲ್ಲ ಒರೆಸ್ಬಿಟ್ಟಿದ್ದೀರಾ, ಹಬ್ಬ ಜೋರು ಆಗೈತ್ರೆ. ಆಗ ಹೀಗೆ ನೋಡು, ರಗ್ಗು ಚಾಪೆ ಎಲ್ಲ ಓದ್ಕೊ ಬಂದಿದ್ಯಾ ಒಗ್ಯಕ್ಕೆ, ಹಬ್ಬದ ತಯಾರಿ ಎಲ್ಲ ಮಾಡ್ಕೊಬಿಟ್ಟಿದ್ಯಾ? ಎಲ್ಲ ಆಗೋಯ್ತಾ ಕೆಲಸ ಎಲ್ಲ? ಧೂಳು ದುಪ್ಪು ಎಲ್ಲ ಒದ್ರು ಬಿಟ್ಟಿದ್ಯಾ? ಹೆಂಗಿದ್ರು ಪೈಂಟ್ ಹೊಡಿಬೇಕಾರೆಲ್ಲ ಈಚೆ ಇಕ್ಕಿರ್ತಾರಲ್ಲ.
ಹ್ಞೂ, ಒಗ್ಗೆನ ಅಂತ ಬಂದೆ. ಯಾಕಂದರೆ ನೀರು ಬಿಡಲ್ಲ, ಮಳೆ ಬಂದಿತ್ತಲ್ಲ, ಕೆರೆಯಲ್ಲಿ ನೀರು ಜಾಸ್ತಿ ಇದ್ದಂಗೆ ಒಗೆದ್ರೆ ಚಂದ. ಮನೆ ಹತ್ರ ನೀರು ಜಾಸ್ತಿ ಸಿಗಲ್ಲ, ಬರೋದು ಇಲ್ಲ, ಅವು ಯಾವಾಗೋ ಬಿಡ್ತಾರೆ, ಅವಾಗ ಕಾಯ್ಕೊಂಡು ನಾವು ಒಗ್ಯೋಕ್ಕಾಗಲ್ಲ. ಅದಕ್ಕೆ ಹಬ್ಬ ಹಬ್ಬ ಹತ್ರ ಬಂದಂಗೆ ಇನ್ನು ಜನಗಳು ಜಾಸ್ತಿ, ನೀರೆಲ್ಲ ಗಲೀಜು ಮಾಡಿಬಿಡ್ತಾರೆ ಅಂದ್ಬಿಟ್ಟು ಅದಕ್ಕೆ ನೀರು ಹೊಸ್ದಾಗಿದ್ದಾಗೇ ಒಗ್ದಾಕ್ಬಿಡೋಣ ಅಂದ್ಬಿಟ್ಟು ಬಂದೆ.
ಹ್ಞೂ, ಏನೋ ಅಮಾಸೆ ಟೈಮಲ್ಲಿ ನೀರಿರ್ತಾವೆ ಕಣಕ್ಕ, ಮನೆ ಎಲ್ಲ ರಗ್ಗು ಪಗ್ಗು ಎಲ್ಲ ತೊಳ್ಕೊಳಕ್ಕೆ. ಒಳ್ಳೆ ಮಳೆ ಬರ್ತೈತೆ, ಮಳೆ ಬರ್ಲಿಲ್ಲ ಅಂದಾಗನೇ ಒಳ್ಳೆ ಕೊಚ್ಚ ನೀರಿದ್ದಂಗೆ ಇರ್ತವೆ, ಏನೂ ಮಾಡೋಕ್ಕಾಗಲ್ಲ.
ಹ್ಞೂ ಕಣಮ್ಮ, ಅದಕ್ಕೆ ನೀರಿದ್ದಾಗ ಎಲ್ಲ ತೊಳ್ಕೊಂಡು ಬೆಳ್ಕೊಂಡು ಮಾಡ್ಕೊಬಿಡ್ಬೇಕು. ಈ ಹಬ್ಬಗಳು ಬಂದು ಅಂದರೆ ಸಾಕಾಗ್ಬಿಡ್ತದೆ, ತೊಳೆದು ಬಳ್ದು ಅವನ್ನೆತ್ತಿಕ್ಕು ಇದನ್ನೆತ್ತಿಕ್ಕು. ಇನ್ನು ಅಮಾಸೆ ಇದು ಯುಗಾದಿ ಬಂತು ಅಂದರೆ ಸಾಕು, ಮನೆ ಬಳಿ ಎಲೆ ಎತ್ತಿಕ್ಕು, ಚಾಪೆ ರಗ್ಗು ಬೆಡ್ಶೀಟು ಎಲ್ಲ ತೊಳಿಬೇಕು, ಸಾಕಾಗ್ಬಿಡ್ತದೆ. ಹಂಗೆ ಮಾಡಿ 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 ಹಬ್ಬ ಆಗೋವರೆಗೂ ಬಳಿಯೋದೇ ಕೆಲಸ ಆಗ್ಬಿಡ್ತೈತಿ, ಬಳಿಯೋದು ತೊಳೆಯೋದೇ ಕೆಲಸ, ಎಷ್ಟು ಮಾಡಿದ್ರೂ ಸಾಕಲ್ಲ. ಹಬ್ಬ ಆದಮೇಲೂ ತಿರ್ಗಾ ಅವನ್ನೆಲ್ಲ ಮೇಲ್ಗಡೆ ಇರೋವನ್ನೆಲ್ಲ ಎತ್ತಿಕ್ಕು, ತೊಳಿ ಬೆಳಗು, ಅವನ್ನೆತ್ತಿ ಕ್ಲೀನ್ ಮಾಡು, ಸಾಕಾಗ್ಬಿಡ್ತದೆ ಕಣಮ್ಮ.
ಹ್ಞೂ ಕಣಕ್ಕ, ಹಬ್ಬ ಬಂದರೆ ಮನೆ ಬಳಿಯೋದೇ ಒಂದು ಚಿಂತೆ. ಅದರಲ್ಲೂ ನಮ್ಮ ಸುಣ್ಣದ ಗೋಡೆ ಬೇರೆ, ಅಯ್ಯಯ್ಯಪ್ಪ ಧೂಳು ತುಂಬಿರ್ತದೆ. ಆ ಧೂಳನ್ನ ಅರ್ಧ ಕ್ಲೀನ್ ಮಾಡೋದ್ರಲ್ಲೇ ಅರ್ಧ ಕಾಯಿಲೆ ಬಂದ್ಬಿಡ್ತದೆ ಕಣಕ್ಕ. ಹಾಗಾಗಿ ಯಪ್ಪ ನೆಗಡಿ ಕೆಮ್ಮು 3 ದಿನದಿಂದ ಕವ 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 ಕೆಮ್ಮಿ ಕೆಮ್ಮಿ ಗಂಟೆಲ್ಲ ಒಣಗೋಗದೆ. ನೀವೇ ಹೆಂಗೋ ಎಲ್ಲ ಬಳ್ದು ಬಿಟ್ಟಿದ್ದೀರ ಕಣಕ್ಕ, ನಾವಿನ್ನ ಮನೆ ಒಳಗಡೆ ಎಲ್ಲ ಸುಣ್ಣ ಬಳ್ದಿದ್ದೀವಿ, ಇನ್ನು ಈಚೆ ಬಳಿಬೇಕು, ಅದಕ್ಕೆ ರಗ್ಗು ಚಾಪೆ ಎಲ್ಲ ಅಚ್ಚುಕಟ್ಟು ಮಾಡ್ಕೊಬಿಡೋಣ ಅಂದ್ಬಿಟ್ಟು ಬಂದೆ. ಯಪ್ಪ ಏನು ಧೂಳಕ್ಕ, ಎಷ್ಟು ಧೂಳು ಅಂತೀಯ. ಈ 3 ದಿನದಿಂದ ಬಳಿತಾನೇ ಇದ್ದೀವಿ ಕಣಕ್ಕ, ಇನ್ನೂ ಹೊರಗಿಂದ ಹಾಗೇ ಉಳ್ಕೊಂಡದೆ. ನಾಳೆ ರಗ್ಗೆಲ್ಲ ಇವತ್ತು ಒಕ್ಕೊಬಿಟ್ಟು ನಾಳೆ ಬಳಿಬೇಕು.
ಹ್ಞೂ ಕಣಮ್ಮ, ಕೆಲಸ ಇದ್ದೇ ಇರ್ತದೆ. ಬೇಗ ಏಳು, ಬೇಗ ಟೈಮ್ ಆಯಿತು, ಬಿಸಿಲು ನೋಡು ಹುರಿದೋಯ್ತೈತೆ, ಬಟ್ಟೆ ಎಲ್ಲ ಹಾರಾಕ್ಬಿಟ್ಟು ಹೋಗೋಣ.
ಹ್ಞೂ ಕಣಕ್ಕ, ಸಾಕಾಯಿತು. ಬಟ್ಟೆ ಎಲ್ಲ ಹೆಂಗೆ ಒಗ್ದಿದ್ದಾಯ್ತು. ಆರಾಕ್ಬಿಟ್ಟು ಒಂದಷ್ಟೊತ್ತು ಬಂಡೆ ಮೇಲೆ ಕುತ್ಕೊಂಡು ಹೋಗೋಣ ಕಣಕ್ಕ, ಸಾಕಾಗ್ಬಿಟ್ಟೈತೆ.
ಹೆಂಗೋ ರಗ್ಗಿನ ಕತೆನೂ ಮುಗೀತು. ಒಂದೆರಡು ನಿಮಿಷ ಕುತ್ಕೋ. ಹೋಯ್ತಾ ಅಲ್ಲಿ ಗುಂಡಜ್ಜಿದ್ರಲ್ಲಿ ಬದನೆಕಾಯಿ ಇವೆ, ಹಂಗೆ ಕಿತ್ಕೊಂಡು ಹೋಗೋಣ. ಸಂಜೆಗೆ ಏನಿಗೂ ಸಾರಿಗಿಲ್ಲ. ರಾತ್ರಿ ಹೆಂಗೋ ಉಪ್ಸಾರು ಮಾಡಿದ್ದೆ, ಅದಕ್ಕೆ ಅನ್ನಕ್ಕೆ ಇಕ್ಕಿದ್ದೆ. ಇನ್ನು ಹೋಗು ಸಂಜೆಗೆ ಏನು ಮಾಡಬೇಕು ಅನ್ನೋದೇ ಒಂದು ಚಿಂತೆ ಆಗ್ಬಿಡ್ತದೆ.
ಯಪ್ಪ, ನಾನಾ ಅಕ್ಕ? ಏನಾರ ಜಗಳಕ್ಕೆ ಬಂದರೆ ಯಾಕೆ ಬೇಕಪ್ಪ, ಬೇಡ ಕಣಕ್ಕ.
ಸುಮ್ಮನೆ ಒಂದೆರಡು ನಿಮಿಷ ಕೂತ್ಕೋ. ಕೂತ್ಕೊಂಡು ಆಮೇಲೆ ಯೋಚನೆ ಮಾಡೋಣ, ಹೋಗ್ಬೇಕಾರೆ ಕಿತ್ಕೊಳ್ಳೋದು ಬೇಡವೋ ಅಂತ.
ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಈಗಿನ ತಿಂಗ್ಳಿಗೆ ಮುಂಚೆನೇ ಒಕ್ಕೊಂಡು ರಗ್ಗು ಗೀಗೆಲ್ಲ ಮಡಿಕೊಂತೀರಾ? ನಾವೇನಾಗಿಲ್ಲ, ಇನ್ನು 3 ದಿನ ಇದ್ದಂಗೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡ್ತೀವಿ. ಇದು ಸುಮ್ಮನೆ ಕತೆ ಏನೋ ಹೇಳ್ಬೇಕು ಮಾಡಬೇಕು ಅಂತ ಮಾಡಿದೆ. ನೀವು ಈಗೇನಾ, ನೀವು ಕೆರೆಗೆ ಹೋಗ್ತೀರಾ ಇಲ್ಲ ಮನೇಲಿ ಒಗ್ದಾಕ್ತೀರಾ? ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಫುಲ್ ನೋಡಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಧನ್ಯವಾದಗಳು.